ಅದು ನಮ್ಮ ಹಕ್ಕಿನ ಜಾಗ, ನಾವು ಮೂಲ ನಾಗರಿಕರು, ಮೂಲ ಅದನ್ನ ಆಚರಣೆ ಮಾಡ್ತಾ ಇದ್ದವ್ರು ನಾವು, ಕಟ್ಟಿದವರು ನಾವು, ನಾವು ಮೂಲ ನಿವಾಸಿಗಳು ಅನ್ನುವ ನೆಲೆಯಲ್ಲಿ ತಾನೇ ರಾಮ ಮಂದಿರ, ಕೃಷ್ಣ ಮಂದಿರ, ಇನ್ನೊಂದು ಮಗದೊಂದು ನಮಗೂ ನಮ್ಮ ಶ್ರದ್ಧಾ ಕೇಂದ್ರ ನಮಗ್ ಬೇಕು ಅಂತ ಹೋರಾಟ ಮಾಡ್ತಾ ಇರೋದು. ನೀವು ನಾಳೆ ರಾಮ ಮಂದಿರವನ್ನು ಅಥವಾ ಮಥುರಾವನ್ನು ಎಲ್ಲವನ್ನು ಅದು ಸರ್ವರ ಆಸ್ತಿ, ಹಿಂದೂಗಳ ಆಸ್ತಿ ಅಲ್ಲ ಅಂತ ನೀವು ಹೇಳ್ಬಿಟ್ರೆ ಹೆಂಗಾಗುತ್ತೆ ಅದು? ಯಾವ ತರ್ಕ? ನಾಳೆ ನಂಜುಂಡೇಶ್ವರನಿಗೂ ಇದನ್ನೇ ಹೇಳ್ತೀರಾ, ಧರ್ಮಸ್ಥಳಕ್ಕೂ ಇದನ್ನೇ ಹೇಳ್ತೀರಾ, ತಿರುಪತಿಗೂ ಅದನ್ನೇ ಹೇಳ್ತೀರಾ? ಐನೂರ ಇಪ್ಪತ್ತು ವರ್ಷಗಳ ಕಾಲ ರಾಮ ಜನ್ಮಭೂಮಿಯ ಹೋರಾಟ ಹಾಗಾದ್ರೆ ಯಾಕಾಯ್ತು? ಕುಂಭಮೇಳವನ್ನ ಯಾಕೆ ಇದು ಬಹುಸಂಸ್ಕೃತಿಯ ಒಂದು ಏಕತ್ರಗೊಂಡಂತ ಆಚರಣೆ ಅಂತ ಯಾಕೆ ಭಾವಿಸಬಾರದು? ಅಲ್ಲಿ ಎಲ್ಲರೂ ಹೋಗಿ ಸ್ನಾನ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅದು ಹಿಂದೂ ಸಂಸ್ಕೃತಿ ಅಲ್ಲ ಅಂತ ನಾವು ವ್ಯಾಖ್ಯಾನಿಸಬಹುದಾ? ದಸರಾ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸ್ತಾರೆ, ದಸರಾದ ಸಾಮೂಹಿಕವಾದ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಅಂದ ಮಾತ್ರಕ್ಕೆ ದಸರಾ ಆಗಬಹುದು, ಚಾಮುಂಡಿಯ ಸನ್ನಿಧಾನ ಆಗಬಹುದು, ಚಾಮುಂಡಿ ಬೆಟ್ಟ ಆಗಬಹುದು, ಅದು ಹಿಂದೂಗಳ ಒಂದು ಭಾವನಾತ್ಮಕ ಸಂಸ್ಕೃತಿಯ ಆಸ್ತಿ ಅಲ್ಲ ಅನ್ನುವಂಥ ವ್ಯಾಖ್ಯಾನವನ್ನ ನೀವು ಮಾಡಬಹುದೇ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಒಂದು ಗಂಭೀರವಾದಂಥ ವಿಚಾರವನ್ನು ಹಂಚಿಕೊಂಡಿದ್ದೆ. ಕಾಂಗ್ರೆಸ್ಸು, ಇಂಡಿ ಕೂಟ, ಮುಖ್ಯವಾಗಿ ಬಾ ಕರ್ನಾಟಕದಲ್ಲಿರುವಂಥ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲೋ ಒಂದು ಕಡೆ ತನ್ನ ಇಡೀ ಆಡಳಿತಾತ್ಮಕ ಒಂದು ಚಲನಶೀಲತೆಯಲ್ಲಿ ಅದು ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಟಾರ್ಗೆಟ್ ಮಾಡ್ತಾ ಇದೆಯೇನೋ ಅಂತ ನಮಗೆ ಅನ್ನಿಸ್ತಾ ಇದೆ. ಧರ್ಮಸ್ಥಳದಿಂದ ದಸರಾದವರೆಗೆ ಅನ್ನುವಂಥ ಒಂದು ಟೈಟಲ್ನಲ್ಲಿ ಈ ವರ್ತಮಾನದಲ್ಲಿ ನಡೀತಾ ಇರುವಂಥ ಒಟ್ಟು ಷಡ್ಯಂತ್ರ ಮತ್ತು ವಿದ್ಯಮಾನಗಳನ್ನು ನಿಮ್ಮೆದುರು ಇಟ್ಟಿದ್ದೆ. ಅದರಲ್ಲಿ ಕಾಂಗ್ರೆಸ್ಸಿಗರಾದರೂ ಕೂಡ ಒಂದು ಸಾಫ್ಟ್ ಹಿಂದುತ್ವ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅಂತ ಎ I C C ನಾಯಕರೇ ಕುಂಭಮೇಳವನ್ನು ವಿರೋಧಿಸಿದಾಗ ನೇರವಾಗಿ ಹೆಂಡತಿ ಮಕ್ಕಳೊಟ್ಟಿಗೆ ಕುಂಭಕ್ಕೆ ಹೋಗಿ ಅಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಕುಂಭಮೇಳದ ಯೋಗಿ ಆದಿತ್ಯನಾಥ್ ಅವರ ಇಡೀಯದಾದಂಥ ಒಂದು ವ್ಯವಸ್ಥೆಯನ್ನು ಕೊಂಡಾಡಿದ್ದನ್ನು ಮತ್ತು ಕರ್ನಾಟಕದಲ್ಲೂ ಕುಂಭಮೇಳವನ್ನು ಯಾವ ಯಾವ ಕಡೆ ನಾವು ಮಾಡಬಹುದು, ಅದು ಕರ್ನಾಟಕದ ಸಂಪ್ರದಾಯ, ನಮ್ಮ ಹಕ್ಕು, ಆಚರಣೆ, ಆರಾಧನೆ, ಪ್ರಾರ್ಥನೆ ನಮ್ಮ ಹಕ್ಕು ಅನ್ನುವಂಥ ಮಾತನ್ನು ಡಿ ಕೆ she ಅವರು ಹೇಳಿದರು. ಪ್ರತಿಯೊಂದು ವಿಚಾರದಲ್ಲೂ ಡಿ ಕೆ she ಅವರು ಕಾಂಗ್ರೆಸ್ಸಿನ ಮೂಲಭೂತವಾದಂಥ ಅವರದೇ ಆದಂಥ ಒಂದು ಪಕ್ಷದ ಸಂವಿಧಾನದ ಚೌಕಟ್ಟನ್ನು ಮೀರಿ ಹಿಂದುತ್ವ, ಸನಾತನತೆ, ನಮ್ಮ ಆರಾಧನಾ ಸಂಸ್ಕೃತಿ, ನಮ್ಮ ನಂಬಿಕೆ, ಶ್ರದ್ಧೆ, ಶ್ರದ್ಧಾ ಕೇಂದ್ರಗಳು ಅಂತ ಬಂದಾಗ ಅವರು ತನ್ನದೇ ಆದಂಥ ವ್ಯಕ್ತಿಗತವಾದಂಥ ಅಭಿಪ್ರಾಯಕ್ಕೆ ಎಂದೂ ಚ್ಯುತಿ ತಂದುಕೊಂಡವರಲ್ಲ. ಯಾವತ್ತೂ ಕಾಂಗ್ರೆಸ್ಸಿನ ಹೈಕಮಾಂಡ್ ಇರ್ಬೋದು, ಸ್ವತಃ ರಾಹುಲ್ ಗಾಂಧಿ ಇರ್ಬೋದು, ಅಥವಾ ಇನ್ನೊಬ್ರು ಇರ್ಬೋದು, ಕಾಂಗ್ರೆಸ್ಸಿನ ಸಿದ್ಧಾಂತ ಇರ್ಬೋದು, ಅದು ಪಕ್ಷದ ಸಿದ್ಧಾಂತ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ನಾನು, ಆದರೆ ನನಗೆ ನನ್ನದೇ ಆದಂಥ ವೈಯಕ್ತಿಕ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ಆಚರಣೆಯ, ಅಭಿವ್ಯಕ್ತಿಯ, ಆರಾಧನೆಯ ಸ್ವಾತಂತ್ರ್ಯ ಇದೆ ಅನ್ನೋದನ್ನು ನಿರಂತರವಾಗಿ ಡಿ ಕೆ she ಅವರು ನಡೆಸ್ಕೊಂಡು ಬಂದರು. ಅದರಲ್ಲೂ ಕನಕಪುರದ ಬಂಡೆ ಅದು ಎಂಥ ಗಟ್ಟಿಯ ಬಂಡೆ ಅಂತಂದರೆ ಅದು ಯಾವ ಹೊಡೆತಕ್ಕೂ ಹೆದರುವುದಿಲ್ಲ ಅನ್ನುವ ಹಾಗೆ ಆರ್ ಎಸ್ ಎಸ್ಸಿನ ಪ್ರಾರ್ಥನಾ ಗೀತೆಯನ್ನು ಸದನದಲ್ಲಿ ಅತ್ಯಂತ ನಿರಾಳವಾಗಿ, ಬಹಳ ಭಾವನಾತ್ಮಕವಾಗಿ ಅದನ್ನು ಅವರು ಪ್ರಸ್ತಾಪಿಸಿದರು, ಉದ್ಧರಿಸಿದರು, ಉದ್ಗರಿಸಿದರು. ಆದರೆ ಕಾಂಗ್ರೆಸ್ಸಿನಲ್ಲಿ ಬೆಂಕಿ ಬಿತ್ತು.
ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ
ಮಹಾಮಂಗಲೆ. ನಾನು ಅವೆಲ್ಲ I don't
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಚರ್ಚೆ ಬೇಡ ಅದನ್ನ.
ಕಾಂಗ್ರೆಸ್ಸಿನಲ್ಲಿ ಕರ್ನಾಟಕದಿಂದ ಹಿಡಿದು ದೆಹಲಿಯವರೆಗೆ ತೀವ್ರವಾದಂಥ ಚರ್ಚೆ, ತೀವ್ರವಾದಂಥ ಆಕ್ರೋಶ. ಡಿ ಕೆ she ಅವರ ಮೇಲೆ ಸಂಪೂರ್ಣವಾಗಿ ಮುಗಿಬಿದ್ರು. ಪ್ರಾಯಶಃ ಎಲ್ಲೋ ಒಂದು ಕಡೆ ಸಿದ್ದು ಮತ್ತು ಡಿ ಕೆ she ಬಣ, ಈ ಸೆಪ್ಟೆಂಬರ್ ಕ್ರಾಂತಿ, ಡಿ ಕೆ she ಅವರನ್ನು ಇನ್ನಿಲ್ಲದಂತೆ ಕೈಕಾಲು ಕಟ್ಟಿ ಹಾಕಿದಂಥ ಹೈಕಮಾಂಡು, ಅವರ ಆಪ್ತರಾದಂಥ ಸಚಿವನನ್ನೇ ನಿಮಿಷಾರ್ಧದಲ್ಲಿ ಸಸ್ಪೆಂಡ್ ಮಾಡಿದ್ದು, ಸಚಿವ ಪದದಿಂದ ಕಿತ್ತಾಕಿದ್ದು, ಇವೆಲ್ಲ ಘಟನೆ ನಡೆದಾಗ ಎಲ್ಲೋ ಒಂದು ಕಡೆ ಡಿ ಕೆ she ಅವರು ಸ್ವಾ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಕುರ್ಚಿ ಅಲ್ಲಾಡ್ತಾ ಇದೆ, ಮತ್ತೆ ಅದು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಧಿಕಾರದ ಶೇರಿಂಗು ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ಅನ್ನುವಂಥ ಒಂದು ಮೂಡು ಇಡೀ ಕರ್ನಾಟಕದಲ್ಲಿ ಹಬ್ಬಿತ್ತು. ಅಂಥ ಸಂದರ್ಭದಲ್ಲಿ ಈ ಆರ್ ಎಸ್ ಎಸ್ಸಿನ ಒಂದು ಪ್ರಾರ್ಥನಾ ಗೀತೆ ಡಿ ಕೆ she ಅವರ ಬಾಯಲ್ಲಿ ಬಂದದ್ದು ಅವರಿಗೆ ಪಕ್ಷದ ಒಳಗಡೆನೆ ಒಂದು ತಿರುಮಂತ್ರವಾಗಿ ಅದು ಪರಿಣಮಿಸಿತು. ಆ ಸಂದರ್ಭದಲ್ಲೇ ರಾಹುಲ್ ಗಾಂಧಿಯೊಟ್ಟಿಗೆ ಪ್ರಚಾರ ಭಾಷಣಕ್ಕೆ ಅವರು ಬಿಹಾರಕ್ಕೆ ಹೋದರು, ಅದರ ಪ್ರಶ್ನೆ ಬೇರೆ. ಆದರೆ ಎಲ್ಲೋ ಒಂದು ಕಡೆ ಇದು ನನಗೆ ತಿರುಗುಬಾಣ ಆಗತ್ತೆ ಅನ್ನುವಂಥ ಸೂಚನೆ ಬಂದಾಗ ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ಮಾಡಿಯೂ ಕ್ಷಮೆ ಕೇಳೋದು ಬೇರೆ, ಆದರೆ ತಪ್ಪು ಮಾಡದೇನೆ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೇನೆ ಪಕ್ಷದ ಸೈದ್ಧಾಂತಿಕ ದೃಷ್ಟಿಯಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಅಂತ ನಿನ್ನೆ ಕ್ಷಮೆ ಕೇಳಿದ್ದನ್ನು ಗಮನಿಸಿದ್ದೀರಿ. ಆದರೂ ಕೂಡ ಈ ಒಳಗಿನ ಬೆಂಕಿ, ಒಳಗಿನ ರಾಜಕೀಯ, ಈ ಗುಂಪು ಘರ್ಷಣೆ, ಗುಂಪು ರಾಜಕೀಯ, ಮತ್ತೆ ತನಗೆ ಒದಗಿ ಬರಬಹುದಾದಂಥ ಮುಖ್ಯಮಂತ್ರಿ ಪದವಿಗೆ ಅದು ಎಲ್ಲೋ ಒಂದು ಕಡೆ ತೊಡಕಾಗಬಹುದೇನೋ ಅನ್ನುವಂಥ ಒಳಗುದಿಗೆ ಬಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಕಾಣುತ್ತೆ. ಬಂಡೆ ಕರಗಿತ್ತಾ ಇದೆಯೇ, ಬಂಡೆ ಶಿಥಿಲಗೊಳ್ತಾ ಇದೆಯೇ, ಅಧಿಕಾರಕ್ಕಾಗಿ ಬಂಡೆ ತನ್ನ ಒಟ್ಟು ಆ ಮೇಲ್ಮೈಯ ಗಡಸುತನವನ್ನು ಕಳ್ಕೊಳ್ತಾ ಇದೆಯೇ ಅನ್ನುವಂಥ ಸಂಶಯ ನಮ್ಮಂಥವರಿಗೂ ಬರುವ ಹಾಗೆ ಆಯಿತು. ಯಾಕೆ ಅಂತಂದರೆ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಯನ್ನ ಮಾಡುವುದಕ್ಕೆ ಮುಖ್ಯಮಂತ್ರಿಗಳಿಂದ ಆಹ್ವಾನಿತಗೊಂಡಂಥ ಕ್ಷಣದಿಂದ ವಿವಾದಗಳು ಇನ್ನಿಲ್ಲದಂತೆ ಹುಟ್ಕೊಂಡಿದ್ದಾವೆ. ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಅನ್ನೋದರ ಬಗ್ಗೆ ಯಾರ ತಕರಾರು ಇಲ್ಲ. ಅವರಿವತ್ತು ಬೂಕರ್ ಪ್ರಶಸ್ತಿಯನ್ನು ತಂದರು, ಆದರೆ ಅದು ಸಮಾನ ಅನುಪಾತದಲ್ಲಿ ಅನುವಾದಿಸಿದವರಿಗೂ ಮತ್ತು ಮೂಲ ಲೇಖಕಿಗೂ ಐವತ್ತು ಲಕ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಹಂಚಿಕೊಳ್ಳಾಗಿದೆ, ಸಮಾನ ಟ್ರೋಫಿಯನ್ನು ಕೊಡಲಾಗಿದೆ, ಸಮಾನ ಗೌರವವನ್ನು ಕೊಡಲಾಗಿದೆ. ಆದರೆ ಕೇವಲ ಬಾನು ಮುಷ್ತಾಕ್ ಅವರನ್ನೇ ಉದ್ಘಾಟನೆಗೆ ಯಾಕೆ ಕರೆದ್ರು, ದೀಪಾ ಅವರನ್ನೇ ಯಾಕೆ ಕರೆದಿಲ್ಲ? ಈ ವಾದಕ್ಕೂ ಹುರುಳಿದೆ, ಸತ್ಯ ಇದೆ, ತರ್ಕ ಇದೆ. ಸಮಾನವಾಗಿ ಬೂಕರ್ ಪ್ರಶಸ್ತಿಯನ್ನ, ಯಾಕೆಂದ್ರೆ ಕನ್ನಡದ ಅವರ ಕೃತಿಯನ್ನ ಇಂಗ್ಲಿಷಿಗೆ ಅನುವಾದಿಸದೇ ಇದ್ದಿದ್ರೆ, ಅನುವಾದಗೊಂಡ ಕೃತಿ ಇಂಗ್ಲಿಷ್ನಲ್ಲಿ ಪ್ರಕಟಗೊಳ್ಳದೇ ಇದ್ರೆ, ಇಂಗ್ಲಿಷ್ ಸಾಹಿತ್ಯದ ಕೃತಿಗೆ ಕೊಡಬಹುದಾದಂಥ, ಕೊಡಬೇಕಾದಂಥ, ಕೊಡ್ತಾ ಇರುವಂಥ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಸಿಕ್ತಿತ್ತೇ ಅನ್ನುವ ಪ್ರಶ್ನೆ. ಹಾಗಾಗಿ ಮೂಲಕ್ಕೂ ಮತ್ತು ಅನುವಾದಕ್ಕೂ ಅವರು ಸಮಾನ ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಆದರೆ ನಮ್ಮಲ್ಲೇನಾಯಿತು? ಹಿಂದೂ ಮತ್ತು ಮುಸ್ಲಿಂ ಅಂತ ಗಮನಿಸಿದ್ರ, ಅಥವಾ ಯಾವ ತಕ್ಕಡಿಯಲ್ಲಿ ನೀವು ಕೇವಲ ಅನುವಾದಕಿಯನ್ನು ಹೊರಗಿಟ್ಟು ಮೂಲ ಲೇಖಕಿಯನ್ನ ಮಾತ್ರ ನೀವು ದಸರಾಕ್ಕೆ ಕರೆದ್ರಿ? ಈ ಪ್ರಶ್ನೆಯು ಗಂಭೀರವಾದ ಪ್ರಶ್ನೆ, ಇದು ತಳ್ಳಿ ಹಾಕುವಾಗಿಲ್ಲ. ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದಾರೆ ಅನ್ನುವ ಕಾರಣಕ್ಕಾಗಿ ಹಿಂದೂ ಪಾಖಂಡಿಗಳು ಇವತ್ತು ಎದ್ದು ಬಿದ್ದಿದ್ದಾರೆ ಅಂತ ಕೆಲವು ಕ್ಷುಲ್ಲಕ, ಬೇಜವಾಬ್ದಾರಿ, ಮತೀಯ ನೆಲೆಯಲ್ಲಿ ಚಾನೆಲ್ ಅನ್ನು ನಡೆಸ್ತಾ ಇರುವಂಥ ಯೂಟ್ಯೂಬರ್ಗಳು ಮಾತಾಡ್ತಾ ಇದ್ದಾರೆ, ಮಾತಾಡಲಿ. ಆದರೆ ಇದು ಅತ್ಯಂತ ಸಾಂವಿಧಾನಿಕವಾದ ಪ್ರಶ್ನೆ ಇದು. ಇಂಥ ಸಂದರ್ಭದಲ್ಲಿ ಈ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ಹಿಂದೇಟಾಕಿದ್ದಾರೆ. ಸರ್ಕಾರದ ಯಾವುದೇ ಪ್ರಾತಿನಿಧಿತ್ವ ಇದಕ್ಕೆ ಉತ್ತರಿಸ್ತಾ ಇಲ್ಲ. ಯಾಕೆ ಈ ತರತಮತೆ, ಯಾಕೆ ಈ ಭೇದ ಭಾವ? ಕರ್ನಾಟಕದಲ್ಲಿ ಸಾರ್ವಜನಿಕ ಸನ್ಮಾನ ಸರ್ಕಾರದ ವತಿಯಿಂದ ಸನ್ಮಾನ ಮಾಡಿದಾಗಲೂ ಕೂಡ ಬಾನು ಮುಷ್ತಾಕ್ ಅವರನ್ನು ಎದುರಿಡಲಾಯಿತು, ಅನುವಾದಿಕೆಯನ್ನು ಹಿಂದಿಡಲಾಯಿತು. ಅದು ಚರ್ಚೆಗೆ ಗ್ರಾಸ ಆಗಿದೆ. ಆ ಪ್ರಶ್ನೆಗೆ ಉತ್ತರಿಸುವುದಿಲ್ಲ. ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಕರೆದದ್ರ ಬಗ್ಗೆ ಹಲವು ಹತ್ತು ಗಂಭೀರವಾದ ಪ್ರಶ್ನೆಗಳಿದೆ. ಈ ಪ್ರಶ್ನೆಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ಮುಸ್ಲಿಮರು ಅಂತ ಅಲ್ಲ, ಅಲ್ಪಸಂಖ್ಯಾತ ವರ್ಗದಿಂದ ಬಂದವರು ಅಂತ ಅಲ್ಲ. ಬಾನು ಮುಷ್ತಾಕ್ ಬಗ್ಗೆ ನಮ್ಗೆ ಅತ್ಯಂತ ಗೌರವ ಇದೆ. ಕನ್ನಡಕ್ಕೆ ಹೆಮ್ಮೆಯ ತಂದಂಥ ಒಬ್ಬ ಲೇಖಕಿ. ಆದರೆ ಭುವನೇಶ್ವರಿಯನ್ನ, ಕನ್ನಡದ ಧ್ವಜವನ್ನ, ಕನ್ನಡದ ಅಸ್ಮಿತೆಯನ್ನ, ನಮ್ಮ ಹಿಂದೂ ಸಂಪ್ರದಾಯದ ಮಹಿಳೆಯರ ಸಿಂಧೂರವನ್ನ, ಅರಿಶಿನ ಕುಂಕುಮವನ್ನ ಪ್ರಶ್ನಿಸ್ತಾ ಇರುವಂಥ, ಭುವನೇಶ್ವರಿಯನ್ನೇ ಗೇಲಿ ಮಾಡ್ತಾ ಇರುವಂಥ, ಭುವನೇಶ್ವರಿಯ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡದಂಥ, ಭುವನೇಶ್ವರಿಯನ್ನೇ ಒಪ್ಪಿಕೊಳ್ಳದೆ ಇರುವಂಥ ಬಾನು ಮುಷ್ತಾಕ್ ಅವರು ಚಾಮುಂಡೇಶ್ವರಿಯ ಸಾನ್ನಿಧ್ಯವನ್ನ ಒಪ್ಕೊಳ್ತಾರೆಯೇ? ಚಾಮುಂಡಿಯೇ ನನ್ನನ್ನು ಸ್ವತಃ ಕರೆದಿದ್ದಾಳೆ ಅಂತ ನಾನು ಭಾವಿಸಿದ್ದೇನೆ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಂತೋಷ. ಆದರೆ ಚಾಮುಂಡೇಶ್ವರಿಯ ಬೆಟ್ಟ ಇರಬಹುದು, ಚಾಮುಂಡ್ ಚಾಮುಂಡೇಶ್ವರಿಯ ಸನ್ನಿಧಾನ ಇರಬಹುದು, ಚಾಮುಂಡೇಶ್ವರಿಯ ದೇವಿ ಇರಬಹುದು, ಚಾಮುಂಡೇಶ್ವರಿ ದೇವಿಯ ಆರಾಧನೆ ಇರಬಹುದು, ನವದುರ್ಗೆಯರ ಆರಾಧನೆಯ ನವರಾತ್ರಿ ಇರಬಹುದು, ಅದು ಹಿಂದೂ ಸಂಪ್ರದಾಯದ ನಂಬಿಕೆ, ಶ್ರದ್ಧೆ, ಆರಾಧನಾ ಸಂಸ್ಕೃತಿಯ ಪ್ರತೀಕ. ಇವತ್ತು ಅದನ್ನೇ ಡಿ ಸಿ ಎಂ ಪ್ರಶ್ನಿಸಿದ್ದಾರೆ. ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರು ಮೂಲತಃ ಅವರು ಸನಾತನ ಧರ್ಮ, ಹಿಂದೂ ಧರ್ಮ, ಅದರ ಮೇಲೆ ಅಗಾಧವಾದ ನಂಬಿಕೆಯನ್ನು ಇಟ್ಕೊಂಡವರು. ವೇದೋಪನಿಷತ್ತುಗಳನ್ನು ಅವರ ಅವರ ತಿಳುವಳಿಕೆ ಮತ್ತು ಅವರ ಅಧ್ಯಯನದ ಮಿತಿಯಲ್ಲಿ ಓದಿಕೊಂಡವರು. ಆಯಾಯ ಆಯಕಟ್ಟಿನ ಸಂದರ್ಭದಲ್ಲಿ ಅದನ್ನು ಉದ್ಗರಿಸ್ತಾರೆ. ಅದು ಭಗವದ್ಗೀತೆ ಇರ್ಬೋದು, ಇನ್ನೊಂದಿರ್ಬೋದು, ಸಂಸ್ಕೃತ ಶ್ಲೋಕಗಳನ್ನು ಹೇಳ್ತಾರೆ ಅವರು. ಯಾವುದೇ ಮುಜುಗರ ಇಲ್ಲ ಅವರಿಗೆ. ಅವರ ವೈಯಕ್ತಿಕ ಜೀವನದ ಚೌಕಟ್ಟು ಅಂತ ಬಂದಾಗ ಅವರು ಶುದ್ಧ ಹಿಂದೂ ಹಿಂದೂ ಒಂದು ಧರ್ಮೀಯ ಒಂದು ಸ್ವಭಾವವನ್ನು ಮೈಗೂಡಿಸ್ಕೊಂಡವರು. ಅದರ ಬಗ್ಗೆ ಕದ್ದು ಮುಚ್ಚು ಇಲ್ಲ, ಅವರಿಗೆ ಯಾರ ಭಯವೂ ಇಲ್ಲ. ಆದರೆ ಇವತ್ತು ಅವರು ಮಾಡಿದ ಆಡದ ಮಾತು ಇಡೀ ಹಿಂದೂಗಳ ಮನಸ್ಸನ್ನು ಘಾಸಿಗೊಳಿಸಿದೆ, ಚಾಮುಂಡೇಶ್ವರಿಯ ಆರಾಧಕರ ಮನಸ್ಸನ್ನ ಕಲುಷಿತಗೊಳಿಸಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ.
ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವರು ಎಲ್ಲಾ ಧರ್ಮದವ್ರಿಗೂ ಇದೆ. ಹಿಂದೂಗಳ ಆಸ್ತಿ ಏನಲ್ಲ, ಹಿಂದೂಗಳ ಆಸ್ತಿ ಏನಲ್ಲ, ಹಿಂದೂಗಳ ಆಸ್ತಿ ಏನಲ್ಲ.
ಚಾಮುಂಡಿ ಹಿಂದೂಗಳ ಸ್ವತ್ತಲ್ಲ ಅನ್ನುವ ಅರ್ಥವೇ ಕೊಡುತ್ತೆ ಅದು. ಈಗ ದತ್ತಪೀಠದ ವಿರೋಧಿ ಚಳವಳದಲ್ಲಿ ಭಾಗವಹಿಸಿದವರು ಬಾನು ಮುಷ್ತಾಕ್. ಈಗ ಯಾವುದಾದರೂ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ಕಾರಿ ಕಾರ್ಯಕ್ರಮದ ಅನಿವಾರ್ಯತೆಗೆ ಸರ್ಕಾರಿ ಅಧಿಕಾರದಲ್ಲಿದ್ದವರು ಚಾಮುಂಡಿ ದೇವಸ್ಥಾನದ ಪ್ರವೇಶ ಮಾಡಿರಬಹುದು. ಆದರೆ ಸಾಮೂಹಿಕವಾಗಿ ಭಕ್ತಿ ಭಾವ, ಅದರ ಸ್ಫುರಣೆ, ಆ ಭಾವನಾತ್ಮಕವಾದಂಥ ಆವೇಶ, ಆ ಮೂಲಕ ಯಾರಾದರೂ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೆಗೆದುಕೊಂಡಿದ್ದಾರಾ, ಆರಾಧನೆಯ ಸಂಸ್ಕೃತಿಯ ಆರತಿಯನ್ನ ತೆಗೆದುಕೊಂಡಿದ್ದಾರಾ, ತೀರ್ಥ ಪ್ರಸಾದ ತೆಗೆದುಕೊಂಡಿದ್ದಾರಾ, ಹಣೆಗೆ ಬೊಟ್ಟಿಟ್ಕೊಂಡಿದ್ದಾರಾ, ಪುಷ್ಪಾರ್ಚನೆಯಲ್ಲಿ ಭಾಗವಹಿಸಿದ್ದಾರಾ? ಈ ಪ್ರಶ್ನೆಯನ್ನು ಗಂಭೀರವಾಗಿ ಇವತ್ತು ಕೇಳಬೇಕಾಗತ್ತೆ. ಆಮೇಲೆ ಸಂವಿಧಾನಾತ್ಮಕ ಪ್ರಜಾತಂತ್ರಾತ್ಮಕ ವ್ಯವಸ್ಥೆಯಲ್ಲಿ ಜಾತ್ಯತೀತದ ನೆಲೆಯಲ್ಲಿ ಎಲ್ಲವನ್ನೂ ನೋಡಬೇಕು ಅನ್ನುವಂಥದ್ದು ಸಾಮೂಹೀಕರಣವಾದಂಥ ಒಂದು ದೃಷ್ಟಿಕೋನ ಆಗಿರ್ಬೋದು. ಆದರೆ ಮಸೀದಿಗೂ ಅದರದೇ ಆದಂಥ ಐತಿಹ್ಯ, ಅದರದೇ ಆದಂಥ ಆಚರಣಾ ಕ್ರಮ ಇದೆ. ಚರ್ಚಿಗೂ ಅದರದೇ ಆದಂಥ ಐತಿಹ್ಯ, ಆಚರಣಾ ಕ್ರಮ ಇದೆ. ದೇವಸ್ಥಾನಕ್ಕೂ ತನ್ನದೇ ಆದಂಥ ಸಾಂಪ್ರದಾಯಿಕವಾದಂಥ ಚೌಕಟ್ಟಿದೆ, ಅದಕ್ಕೆ ಸಾಂಪ್ರದಾಯಿಕವಾದಂಥ ಇತಿಮಿತಿ ಇದೆ, ಪಾವಿತ್ರತೆಯ ಪರಂಪರೆ ಇದೆ, ಆರಾಧನಾ ಸಂಸ್ಕೃತಿಯ ನೆಲೆಗಟ್ಟಿದೆ. ನೀವು ಅದನ್ನು ಸಂವಿಧಾನ ಹೇಳ್ತದೆ, ಸಂವಿಧಾನವೂ ಹೇಳುತ್ತೆ ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದ್ದಾಗೆ ಧಾರ್ಮಿಕ ಸ್ವಾತಂತ್ರ್ಯವೂ ಇದೆ ಪ್ರತಿಯೊಬ್ಬ ವ್ಯಕ್ತಿಗೂ. ಅವನದೇ ಆದಂಥ ಧರ್ಮ ಮತ್ತು ಸಂಸ್ಕೃತಿ, ಆರಾಧನಾ ಸಂಸ್ಕೃತಿ, ಆಚರಣೆ, ಅದನ್ನು ಮಾಡುವ ಹಕ್ಕನ್ನೂ ಸಂವಿಧಾನ ಕೊಟ್ಟಿದೆ. ನೀವು ಅದನ್ನು ಕಿತ್ಕೊಳ್ಳುವ ಹಾಗಿಲ್ಲ. ಯಾವ ಅರ್ಥದಲ್ಲಿ ನೀವು ಇವತ್ತು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತೀರಿ ಇಷ್ಟು ಅಗ್ರೆಸಿವ್ ಆಗಿ? ಹಾಗಾದರೆ ಮಸೀದಿಗಳೆಲ್ಲವನ್ನೂ ಮುಸ್ಲಿಮರ ಆಸ್ತಿ ಅಲ್ಲ ಅನ್ನುವಂಥ ಒಂದು ಧೈರ್ಯ ಮತ್ತು ಎದೆಗಾರಿಕೆ ನಿಮಗಿದೆಯೇ? ಚರ್ಚ್ಗಳಿಗೂ ಈ ಮಾತನ್ವಯಿಸ್ತದೆ. ಯಾಕೆ ನಾವು ಕೇಳುವ ಪ್ರಶ್ನೆಯನ್ನ ಒಂದು ಸಾಂಘಿಕವಾಗಿ ನೀವು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ವ್ಯವಧಾನದಿಂದ ಯಾಕೆ ಸ್ವೀಕರಿಸ್ತಾ ಇಲ್ಲ? ಬಾನು ಮುಷ್ತಾಕ್ ಇವತ್ತು ಆರತಿಯನ್ನ ತೆಗೆದುಕೊಳ್ತಾರಾ? ಮುಡಿಗೆ ಹೂವನ್ನ ಇಟ್ಕೊಳ್ತಾರಾ? ಹಣೆಗೆ ತಿಲಕವನ್ನ ಇಟ್ಕೊಳ್ತಾರಾ? ಅವರದೇ ಒಂದು ಡಿಬೇಟಲ್ಲಿ ಅವರದೇ ಸಮಾಜದ ಮುಖಂಡರು ಹೇಳಿದ್ರು, ಸಪೋಸ್ ನೀವು ಮೂರ್ತಿ ಪೂಜೆಯನ್ನ ಒಪ್ಪಿಕೊಂಡ್ರೆ ನೀವು ಚಾಮುಂಡೇಶ್ವರಿಗೆ ಪ್ರವೇಶ ಮಾಡಿ ಅಲ್ಲಿ ಮೂರ್ತಿ ಪೂಜೆಯ ಎಲ್ಲ ಆರಾಧನಾ ಸಂಸ್ಕೃತಿಯನ್ನ ನೀವು ಅನುಸರಣೆ ಮಾಡಿದ್ರೆ ನೀವು ಮುಸ್ಲಿಂ ಧರ್ಮದಿಂದಲೇ ಹೊರಗಡೆ ಹೋಗ್ತೀರಿ. ಆಮೇಲೆ ಪುರುಷರು ಮತ್ತು ಮಹಿಳೆಯರು ಗೃಹಸ್ಥರಾದವರಾದರೆ ಅಲ್ಲಿ ನೀವು ಆರತಿ ತೆಗೆದುಕೊಂಡ್ರೆ, ನಾಮ ಇಟ್ಕೊಂಡ್ರೆ, ನೀವು ತೀರ್ಥ ಪ್ರಸಾದ ತೆಗೆದುಕೊಂಡ್ರೆ, ಕೈ ಮುಗಿದ್ರೆ, ಅಡ್ಡ ಬಿದ್ದರೆ ನೀವು ಆ ಮದುವೆ ಅನ್ನುವ ನಿಕಾ ಅನ್ನುವಂಥ ನಿರ್ಬಂಧದಿಂದಲೂ ನೀವು ಹೊರಗಡೆ ಹೋಗ್ತಾರೆ ಅವರು. ಅಂದರೆ ಬಹಿಷ್ಕಾರ ಹಾಕ್ತಾರೆ, ಬಹಿಷ್ಕೃತಗೊಳ್ತಾರೆ, ಬಹುಶಃ ಪತ್ವವೂ ಹೊರಡಿಸ್ಬೋದು. ಅದನ್ನು ಮುಸ್ಲಿಂ ಮುಖಂಡರು ಹೇಳಿದ್ದು, ನಾವು ಹೇಳಿದ್ದಲ್ಲ.
ಹಾಗಿರುವಾಗ ನೀವು ಚಾಮುಂಡೇಶ್ವರಿಯ ಸನ್ನಿಧಾನವನ್ನ ಹಿಂದೂ ಸಂಸ್ಕೃತಿಯ ಭಾಗ ಅಲ್ಲ, ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಗೆ ಹೇಳಿದ್ರಿ? ಅದನ್ನು ಹೇಗೆ ಸಮರ್ಥಿಸ್ತೀರಿ? ನಾಳೆ ನಂಜುಂಡೇಶ್ವರನಿಗೂ ಇದನ್ನು ಹೇಳ್ತೀರಾ, ಧರ್ಮಸ್ಥಳಕ್ಕೂ ಇದನ್ನು ಹೇಳ್ತೀರಾ, ತಿರುಪತಿಗೂ ಅದನ್ನು ಹೇಳ್ತೀರಾ? ಐನೂರ ಇಪ್ಪತ್ತು ವರ್ಷಗಳ ಕಾಲ ರಾಮ ಜನ್ಮಭೂಮಿಯ ಹೋರಾಟ ಹಾಗಾದ್ರೆ ಯಾಕಾಯ್ತು? ಕುಂಭಮೇಳವನ್ನ ಯಾಕೆ ಇದು ಬಹುಸಂಸ್ಕೃತಿಯ ಒಂದು ಏಕತ್ರಗೊಂಡಂತ ಆಚರಣೆ ಅಂತ ಯಾಕೆ ಭಾವಿಸಬಾರ್ದು? ಅಲ್ಲಿ ಎಲ್ಲರೂ ಹೋಗಿ ಸ್ನಾನ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅದು ಹಿಂದೂ ಸಂಸ್ಕೃತಿ ಅಲ್ಲ ಅಂತ ನಾವು ವ್ಯಾಖ್ಯಾನಿಸ್ಬೋದಾ? ದಸರಾ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸ್ತಾರೆ, ದಸರಾದ ಸಾಮೂಹಿಕವಾದ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಅಂದ ಮಾತ್ರಕ್ಕೆ ದಸರಾ ಆಗಬಹುದು, ಚಾಮುಂಡಿಯ ಸನ್ನಿಧಾನ ಆಗಬಹುದು, ಚಾಮುಂಡಿ ಬೆಟ್ಟ ಆಗಬಹುದು, ಅದು ಹಿಂದೂಗಳ ಒಂದು ಭಾವನಾತ್ಮಕ ಸಂಸ್ಕೃತಿಯ ಆಸ್ತಿ ಅಲ್ಲ ಅನ್ನುವಂಥ ವ್ಯಾಖ್ಯಾನವನ್ನು ನೀವು ಮಾಡಬಹುದೇ? ಹೇಗೆ ಮಾಡ್ತೀರಿ? ಈಗ ಮುಸ್ಲಿಮರ ಹಬ್ಬಗಳನ್ನು, ಕ್ರಿಶ್ಚಿಯನ್ರ ಹಬ್ಬಗಳನ್ನು, ಬಕ್ರೀದೋ ಅಥವಾ ಇತ್ಯಾದಿ, ಕ್ರಿಸ್ಮಸ್ಸೋ, ಇದಕ್ಕೆ ನೀವು ಈ ರೀತಿಯ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಸಾಧ್ಯ ಇದೆಯೇನು? ನಾವು ಯೇಸು ಕ್ರಿಸ್ತನ ಎದುರೋಗಿ ಆರತಿ ಮಾಡ್ಲಿಕ್ಕಾಗತ್ತಾ ಹೇಳಿ? ಕುಂಕುಮಾರ್ಚನೆ ಮಾಡ್ಲಿಕ್ಕಾಗತ್ತಾ? ಮಸೀದಿಯಲ್ಲಿ ಹೋಗಿ ಪೂಜೆ ಮಾಡ್ಲಿಕ್ಕಾಗತ್ತಾ ನಮಗೆ? ಸ್ವತಃ ಮಸೀದಿ ಮತ್ತು ದರ್ಗಾದಲ್ಲೇ ಮಹಿಳೆಯರಿಗೆ ಅವರ ಧರ್ಮದಲ್ಲೇ ಪ್ರವೇಶ ಇಲ್ಲ, ಪ್ರಾರ್ಥನೆಗೆ ಅವಕಾಶ ಇಲ್ಲ, ಅದನ್ನು ಒಪ್ಕೊಳ್ತಾರಲ್ಲ. ಇದೇ ಸಂವಿಧಾನ, ಇದೇ ಪ್ರಜಾಪ್ರಭುತ್ವ ಅನ್ನುವಂಥ ಈ ದೇಶದಲ್ಲಿ ಮಹಿಳೆಯರಿಗೂ ಪುರುಷರಿಗೂ ಸಮಾನವಾದಂಥ ಅಧಿಕಾರ ಇದೆ. ತರ್ಟಿ ಸಿಕ್ಸ್ ಪರ್ಸೆಂಟ್ ಬೇರೆ ಇದೆ ಈಗ. ಹಾಗಿರುವಾಗ ಮಸೀದಿಗಳಲ್ಲಿ ಮಹಿಳೆಯರಿಗೆ ಪ್ರಾರ್ಥನೆಗೆ ಅವಕಾಶ ಇಲ್ಲ ಅನ್ನೋದನ್ನ ನೀವು ಸರ್ಕಾರ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಜಾತ್ಯತೀತ ರಾಷ್ಟ್ರ, ಧರ್ಮಾತೀತ ರಾಷ್ಟ್ರ, ಸರ್ವರಿಗೂ ಸಮಾನ ಅವಕಾಶ ಇದೆ ಅನ್ನುವಂಥ ನೆಲೆಯಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಅಲ್ಲಿ ಧಾರ್ಮಿಕ ಪ್ರಾರ್ಥನೆಗೆ ವಂಚನೆ ಆಗ್ತಾ ಇದೆ, ವಂಚಿತಗೊಂಡಿದ್ದಾರೆ, ಅಲ್ಲಿಗೆ ಅವರಿಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಾ? ಆ ಧಾಷ್ಟ್ಯ ಇದೆಯಾ? ಆ ಧೈರ್ಯ ಇದೆಯಾ ನಿಮಗೆ? ತಲಾಖನ್ನು ತೆಗಿಲಿಕ್ಕಾಗ್ಲಿಲ್ಲ ನಿಮಗೆ, ಅತ್ಯಂತ ಅಮಾನುಷವಾದಂಥ ಒಂದು ಆಚರಣೆ ಅದು, ಅದನ್ನು ತೆಗಿಲಿಕ್ಕಾಗ್ಲಿಲ್ಲ. ಅದೇ ನಾವು ಸತಿ ಸಹಗಮನ ಪದ್ಧತಿ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು. ನಮ್ಮ ಸಂಸ್ಕೃತಿ ಎಂಥ ಉದಾತ್ತವಾದ ಸಂಸ್ಕೃತಿ ಅಂತಂದ್ರೆ ನಮ್ಮ ಒಳಗಿನ ಕೊಳಕನ್ನು ನಾವೇ ಸರಿಪಡಿಸ್ಕೊಳ್ತೇವೆ. ನಾವು ಸಂವಾದಕ್ಕೆ ಸಿದ್ಧವಾಗಿದ್ದೇವೆ, ಚರ್ಚೆಗೆ ರೆಡಿ ಇದ್ದೇವೆ. ಮಂಡನ ಮಿಶ್ರರು ಮತ್ತು ಶಂಕರಾಚಾರ್ಯರ ಚರ್ಚೆಯ ಆ ಒಂದು ಸಂವಾದದ ಒಂದು ಮಹಾನ್ ಸಂಸ್ಕೃತಿ ನಮ್ಮ ಕಣ್ಣೆದುರಿದೆ. ಚಾರ್ವಾಕ ಪದ್ಧತಿ ಇದೆ. ಪೋಲಂಕಿ ಅಂತವರು ಸೀತಾಯಣ ಅಂತ ಬರೆದಾಗ್ಲೂ ಕೂಡ ಪೋಲಂಕಿಯನ್ನ ಕೊಲ್ಲಿ ಕೊಲ್ಲಿಕ್ಕೆ ಹೋಗ್ಲಿಲ್ಲ ನಾವು.
ಪ್ರತಿಭಟನೆ ಮಾಡಿದ್ದೇವೆ, ಆಕ್ರೋಶ ವ್ಯಕ್ತಪಡಿಸಿದ್ದೇವೆ. ಅದರ ತಪ್ಪನ್ನ ಮತ್ತು ಅದರ ರಾಮನನ್ನ ಅವಮಾನ ಮಾಡಲಿಕ್ಕೆ ಹೊರಟಂತ ಕ್ಷುಲ್ಲಕ ವ್ಯಕ್ತಿಗಳನ್ನ ಪ್ರತಿಭಟನಾತ್ಮಕವಾಗಿ ಸಾಂಸ್ಕೃತಿಕವಾಗಿ ಎದುರಿಸಿದ್ದೇವೆ, ಫತ್ವಾ ಹೊರಡಿಸಿಲ್ಲ. ಇವತ್ತು ನೀವು ಚಾಮುಂಡಿ ಬೆಟ್ಟದ ಬಗ್ಗೆ ಮಾತಾಡ್ತೀರಿ, ಅದಕ್ಕೆ ಎಷ್ಟು ಇತಿಹಾಸ ಇದೆ. ವಿಜಯನಗರದ ಪತನದ ನಂತರ ಯದುವಂಶದ ಮಹಾರಾಜರು ಅದನ್ನು ಹುಟ್ಟು ಹಾಕಿದಂಥ ಇಡೀ ಸಂಸ್ಕೃತಿ ನಿಮ್ಗೆ ಅರಿವಿಲ್ಲದಿದ್ದೇನಲ್ಲ. ಅದನ್ನು ಹೇಗೆ ಹಿಂದೂ ಸಂಸ್ಕೃತಿಯ ಆಚರಣೆ ಅಲ್ಲ ಅಂತ ಹೇಳ್ತೀರಿ? ಸಾಂಸ್ಕೃತಿಕ ಆಚರಣೆ ಅಂತ ಹೇಗೆ ಹೇಳ್ತೀರಿ? ಸಂಸ್ಕೃತಿ ಅಂತ ಬಂದಾಗ ಯಾವ ಸಂಸ್ಕೃತಿ ಅಂತ ಅಲ್ಲಿ ನಾವು ಅದು ಪ್ರತ್ಯೇಕವಾಗಿ ಹೇಳಬೇಕಾದ ಅಗತ್ಯ ಇದೆಯೇನು? ನವದುರ್ಗೆಯರ ಆರಾಧನೆ ಯಾವ ಸಂಸ್ಕೃತಿಯ ಪ್ರತೀಕ? ನವರಾತ್ರಿ ಯಾವ ಸಂಸ್ಕೃತಿಯ ಪ್ರತೀಕ? ನವರಾತ್ರಿಯನ್ನು ಯಾರಾದರೂ ಮುಸ್ಲಿಮರು ದರ್ಗಾದಲ್ಲಿ ಆಚರಿಸ್ತಾರೇನೋ? ಚರ್ಚಿನಲ್ಲಿ ಆಚರಿಸ್ತಾರೇನೋ? ಇದು ಸಂವಿಧಾನಾತ್ಮಕವಾಗಿ ಜಾತ್ಯತೀತ ರಾಷ್ಟ್ರ ಅಂತ ಅನ್ನುವ ಕಾರಣಕ್ಕಾಗಿ ಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರೀಯತೆಯ ಬಗ್ಗೆ ಗೌರವ ಇಲ್ಲ. ನಮ್ಮ ಕನ್ನಡದ ಧ್ವಜದ ಬಣ್ಣದ ಬಗ್ಗೆನೇ ಧಾರ್ಮಿಕ ಭಾವನೆಯನ್ನ ನೋಡಿದ್ರು, ಭಾಷೆಯನ್ನ ಧಾರ್ಮಿಕ ಭಾವನೆಯಿಂದ ನೋಡಿದಂಥವ್ರು ಬಹುಶಃ ಭಾನು ಮುಷ್ತಾಕ್ ಒಬ್ಬರೇ. ಅನ್ಯ ಮತದವರಾಗಿದ್ರೆ ಉದ್ಘಾಟನೆ ಮಾಡಿಲ್ವಾ ಅಂತ ಕೇಳ್ತೀರಿ. ಎರಡ್ ಸಾವಿರದ ಹದಿನೇಳರಲ್ಲಿ ನಿಸಾರ್ ಅಹಮದ್, ನಿಸಾರ್ ಅಹಮದ್ರು ಒಂದು ಸರ್ವಧರ್ಮ ಸಮನ್ವತೆಯ ಭಾವಶಿಲ್ಪಿರಿ ಅವರು. ನಾವು ಶರೀಫರನ್ನು ಹೇಗೆ ನೋಡ್ತೇವೆ, ಸತಾರ್ ಅವರನ್ನು ಹೇಗೆ ನೋಡಿದ್ದೆವು, ಶಿರ್ಡಿ ಸಾಯಿಬಾಬರನ್ನು ಯಾಕೆ ಒಪ್ಕೊಂಡಿಲ್ಲ ಒಪ್ಕೊಂಡಿದ್ದೇವೆ ನಾವು? ಸತ್ಯ ಸಾಯಿಬಾಬರನ್ನು ಒಪ್ಕೊಂಡವರಲ್ವ ನಾವು? ನಾವು ಯಾವತ್ತಾದರೂ ಬಿಸ್ಮಿಲ್ಲಾ ಖಾನ್ ಅವರನ್ನ ಮುಸ್ಲಿಂ ಅಂತ ನೋಡಿದ್ದೇವಾ? ಅಬ್ದುಲ್ ಕಲಾಮ್ನವರನ್ನು ನೋಡಿದ್ದೇವಾ? ಹೇಳಿ. ಯಾಕೆ ಹಿಂದೂಗಳ ಈ ಔದಾರ್ಯ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಕೇವಲ ಒಂದು ತಾತ್ವಿಕವಾದ ಪ್ರಶ್ನೆಯನ್ನು ಇಡ್ತೇವೆ ನಾವು ಅಷ್ಟೇ. ಈಗ ಅವರು ಹಂದಿ ಮಾಂಸ ಅವರಿಗೆ ನಿಷೇಧ, ದನದ ಮಾಂಸ ಅವರಿಗೆ ಆಹಾರ. ಅದೇ ಕ್ರಿಶ್ಚಿಯಾನಿಟಿಗೆ ಎರಡೂ ಒಪ್ಪಿತ. ನಮಗೆ ಗೋವು ಪೂಜನೀಯ, ನಾವು ಗೋವನ್ನು ಬಿಟ್ಟು ಬದುಕನ್ನು ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಈಗ ಕ್ರಿಶ್ಚಿಯನ್ರು ಹಿಂದೂ ಹಂದಿ ತಿಂತಾರೆ, ನಮ್ಮಲ್ಲಿಯೂ ಹಂದಿ ಮಾಂಸವನ್ನು ತಿನ್ನುವವರಿದ್ದಾರೆ ಅಥವಾ ದನವನ್ನು ತಿನ್ನುವವರಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರ ಮಸೀದಿಯಲ್ಲಿ ಈಗ ಉಡುಪಿ ಚಲೋ ಅಂತ ನಾನು ಗೌರಿ ಟೀಮ್ ಮಾಡಿತ್ತಲ್ಲ, ಉಡುಪಿಯ ಅಷ್ಟಮಠದ ಸ ಒಳಗಡೆ ಹೋಗಿ ದನದ ಮಾಂಸವನ್ನು ಬೇಯಿಸಬೇಕು ಅಂತ, ಅದೇ ಧೈರ್ಯವನ್ನ ಒಂದು ಮಸೀದಿಯ ಒಳಗಡೆ ಹಂದಿ ಮಾಂಸವನ್ನ ಬೇಯಿಸ್ತೇವೆ ಅಂತ ಹೇಳುವ ಧೈರ್ಯ ಇದೆಯಾ?
ಅಥವಾ ಅದನ್ನು ಮಾಡಬಹುದಾ? ಅದು ಸಾಧುವ, ಸರಿಯಾ ಹೇಳಿ? ತಪ್ಪದು. ಅವರವರ ಧಾರ್ಮಿಕ ಭಾವನೆ, ಅವರವರ ಆಚರಣೆ, ಅವರವರ ಚೌಕಟ್ಟು, ಅದಕ್ಕೆ ಯಾರೂ ಆಕ್ಷೇಪ ಮಾಡುವಾಗಿಲ್ಲ. ಸಾಂವಿಧಾನಿಕವಾಗಿ ಎಲ್ಲರಿಗೂ ಇವತ್ತು ಒಂದೇ ಕಾನೂನು. ಆದರೆ ಅವರು ಶರಿಯಾ ಕಾನೂನನ್ನು ಎಪ್ಪತ್ತೈದು ವರ್ಷದಲ್ಲಿ ಬಳಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಕಾಮನ್ ಸಿವಿಲ್ ಕೋಡ್ಗೆ ಒತ್ತಾಯ ಮಾಡ್ತಾ ಇರುವಂಥದ್ದು ನಾವು. ಕಾಮನ್ ಸಿವಿಲ್ ಕೋಡ್ ಸಿವಿಲ್ ಕೋಡ್ ಅಂತ ಬಂದ ಕೂಡಲೇ ಕಾಂಗ್ರೆಸ್ಸಿಗರು ಯಾಕೆ ಎದ್ದು ಬಿದ್ದು ಹೋರಾಡ್ತೀರಿ, ಪ್ರತಿಭಟಿಸ್ತೀರಿ? ಯಾಕೆ ಕಾಮನ್ ಸಿವಿಲ್ ಕೋಡ್ ಬೇಡ ಅನ್ನೋದಕ್ಕೆ ನಿಮ್ಮ ಹತ್ರ ತಾರ್ಕಿಕವಾದಂಥ ಒಂದು ಸೈದ್ಧಾಂತಿಕವಾದಂಥ ಸಂವಿಧಾನಾತ್ಮಕವಾದಂಥ ಯಾವ ತರ್ಕ ಇದೆ ಹೇಳಿ ನೋಡೋಣ. ಒಂದು ದೇಶದಲ್ಲಿ ಎರಡು ಕಾನೂನು ಇರ್ಲಿಕ್ಕೆ ಸಾಧ್ಯ ಇದೆಯೇನು? ತ್ರೀ ಸೆವೆಂಟಿಯನ್ನು ಅಬ್ರೋಗೇಟ್ ಮಾಡಿದ ಯಾವ ಕಾರಣಕ್ಕಾಗಿ? ಒಂದೇ ದೇಶದಲ್ಲಿ ಎರಡು ಸಂವಿಧಾನ, ಎರಡು ಆಡಳಿತ, ಎರಡು ರಾಷ್ಟ್ರ, ಈ ಕಾರಣಕ್ಕಾಗಿ ತಾನೇ ತ್ರೀ ಸೆವೆಂಟಿಯನ್ನು ಎಬ್ಗ್ರೇಟ್ ಮಾಡಿದ್ದು, ರದ್ದುಗೊಳಿಸಿದ್ದು. ಈಗ ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವಿಗೆ ಒಂದು ಸಾಂಸ್ಕೃತಿಕವಾದಂಥ ಪಾರಂಪರಿಕವಾದಂಥ ಆರಾಧನಾ ಸಂಸ್ಕೃತಿಯ ಸಂವಿಧಾನ ಹೇಗಿದೆಯೋ ಅವರ ಮಸೀದಿಗೂ ಅವರ ಚರ್ಚಿಗೂ ಅದೇ ರೀತಿಯ ಒಂದು ಧಾರ್ಮಿಕ ಸಂವಿಧಾನ ಇದೆ. ಅದನ್ನು ಈ ದೇಶ ಒಪ್ಪಿಕೊಂಡಿದೆ. ಆದರೆ ಅವರ ಗೇಟ್ ಒಳಗೆ ಹೋಗಿ ನಾವು ಅತಿಕ್ರಮಣ ಮಾಡ್ತಾ ಇಲ್ಲ. ಇವತ್ತು ಬಾನು ಮುಷ್ತಾಕರಂತವರಿಂದ ಉದ್ಘಾಟನೆ ಮಾಡೋದಕ್ಕೆ ಯಾರ ಆಕ್ಷೇಪವೂ ಇಲ್ಲ. ಆದರೆ ಅವರು ಆ ಕ್ಷೇತ್ರದ ಒಳಗಡೆ ಬಂದಾಗ ಬರ್ಗೂರ್ ರಾಮಚಂದ್ರಪ್ಪನವರ ಹಾಗೆ ವಿಷಿಣ್ಣವಾಗಿ ವಿಕೃತವಾಗಿ ವರ್ತಿಸ್ತಾರೆ. ನಮ್ಮ ಚಾಮುಂಡಿ ದೇವಿಯ ಆರಾಧನಾ ಸಂಸ್ಕೃತಿಗೆ ಅಪಮಾನ ಆಗತ್ತೆ, ಅಪಭ್ರಂಶಗೊಳ್ಳುತ್ತೆ. ಇದು ನಮ್ಮ ಭಯ ಮತ್ತು ಆಕ್ಷೇಪ. ಅವರು ಬಿಂದಿ ಇಟ್ಕೊಂಡು, ಹೂ ಮುಡ್ಕೊಂಡು, ಆರ ಇದನ್ನ ಆರತಿ ತೆಗೆದುಕೊಂಡು, ಮಂತ್ರಾಕ್ಷತೆ ತೆಗೆದುಕೊಂಡು, ತೀರ್ಥಪ್ರಸಾದ ತೆಗೆದುಕೊಂಡು ಅಲ್ಲಿ ಪುಷ್ಪಾರ್ಚನೆಯನ್ನು ಮಾಡಿ ಅವರು ಉದ್ಘಾಟನೆ ಮಾಡ್ತಾರೆ ಅಂತಾದರೆ ಯಾವ ಆಕ್ಷೇಪವೂ ಇಲ್ಲ. ಇದು ಸಾಧ್ಯವೇ ಸಾಧುವೇ ಅನ್ನೋದು ಪ್ರಶ್ನೆ. ಆಮೇಲೆ ಡಿ ಕೆ ಶಿವಕುಮಾರ್ ಇವತ್ತು ಹೇಳಿದ ಮಾತಿದೆಯಲ್ಲ, ಚಾಮುಂಡಿ ಬೆಟ್ಟ ಹಿಂದೂ ಹಿಂದೂಗಳ ಆಸ್ತಿ ಅಲ್ಲ, ಇದು ಅತ್ಯಂತ ಬೇಜವಾಬ್ದಾರಿ ಮತ್ತು ಅತ್ಯಂತ ಬೇಸರದ ಮಾತು. ಇದು ಇನ್ನೂ ಹಲವಾರು ಸಮಸ್ಯೆಗಳನ್ನು ಹುಟ್ಟುಹಾಕ್ತವೆ, ಧಾರ್ಮಿಕ ಕಲಹಕ್ಕೆ ಇದು ದಾಂಧೆ ಆಗ್ತದೆ. ತಾನೇನೋ ಕಾಂಗ್ರೆಸ್ಸಿನಲ್ಲಿ ಆರ್ ಎಸ್ ಎಸ್ಸಿನ ಪ್ರಾರ್ಥನೆಗೆ ಒದಗಿದಂಥ ವಿರೋಧವನ್ನು ಸರಿಯಾದ ಗುರಾಣಿಯಿಂದ ಎದುರುಗೊಳ್ಳಬೇಕು ಅನ್ನುವ ಕಾರಣಕ್ಕಾಗಿ, ರಾಜಕೀಯ ವಾಂಛೆ ಮತ್ತು ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ನಾನು ಚಾಮುಂಡಿ ಬೆಟ್ಟವೇ ಹಿಂದೂಗಳ ಸ್ವತ್ತಲ್ಲ ಅನ್ನುವಂಥ ಒಂದು ಭರ್ಜರಿ ಹೇಳಿಕೆ ಕೊಟ್ಬಿಟ್ರೆ ನಾನು ಇದೆಲ್ಲವನ್ನ ಏಕಗಂಟಿನಲ್ಲಿ ಸರಿಪಡಿಸ್ಕೋಬಹುದು ಅನ್ನುವಂಥ ರಾಜಕೀಯ ಒಂದು ಶಕ್ತಿ, ರಾಜಕೀಯ ಒಂದು ಜಾಣ್ಮೆ ಇರಬಹುದು. ಆದರೆ ಆ ರಾಜಕೀಯಕ್ಕಾಗಿ, ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ರಾಜಕೀಯದ ನೆಲೆಗಳನ್ನು ಭದ್ರಪಡಿಸಿಕೊಳ್ಳುವುದಕ್ಕಾಗಿ ಕಾಂಗ್ರೆಸ್ಸಿನ ಸಾಂವಿಧಾನಿಕವಾದಂಥ ಒಂದು ಪ್ರಶ್ನೆಯನ್ನು ಹುಟ್ಟು ಹಾಕಿದ ನಿಮ್ಮ ಆರ್ ಎಸ್ ಎಸ್ಸಿನ ಪ್ರಾರ್ಥನೆಯ ಆ ಒಂದು ವಿವಾದಕ್ಕೆ ಒಂದು ಪ್ರತಿಯಾದಂಥ ಒಂದು ನೆಲೆಯನ್ನು ಒದಗಿಸಬೇಕು, ಗುರಾಣಿಯನ್ನು ಹಿಡಿಬೇಕು ಅನ್ನುವ ಕಾರಣಕ್ಕಾಗಿ ನೀವು ಈ ನಿಷ್ಣಾತ ಪ್ರಜ್ಞೆಯನ್ನು ಮೆರೆದುಬಿಟ್ರೆ ಹಿಂದೂ ಧರ್ಮದ ಅಸ್ತಿತ್ವಕ್ಕೆ ನೀವು ಎಸೆದಂಥ ಒಂದು ಬಾಂಬು ಅನ್ನುವಂಥ ಯೋಚನೆ ಆದರೂ ನಿಮಗಿದೆಯಾ? ಎಂಥ ಗಂಭೀರವಾದಂಥ ಒಂದು ವಿವಾದವನ್ನು ಹುಟ್ಟುಹಾಕಿದಿರಿ, ಪ್ರಶ್ನೆಯನ್ನು ಹುಟ್ಟುಹಾಕಿದಿರಿ ಅನ್ನುವಂಥ ಯೋಚನೆ ಆದರೂ ನಿಮಗಿದೆಯಾ ಹೇಳಿ? ಯಾವ ನೆಲೆಯಲ್ಲಿ ಇದನ್ನು ಸಮರ್ಥನೆ ಮಾಡ್ತೀರಿ ಹೇಳಿ? ನಮ್ಮ ದೇಶದ ಶಕ್ ಮಹಾಶಕ್ತಿ ಪೀಠಗಳಲ್ಲಿ ಒಂದದು. ಶಕ್ತಿಪೀಠವನ್ನೇ ಇವತ್ತು ನೀವು ಹಿಂದೂಗಳ ಸ್ವತ್ತಲ್ಲ ಅಂತ ಅಂದ್ಬಿಟ್ರೆ ನಾವು ಯಾವ ರೀತಿಯಲ್ಲಿ ಇದನ್ನು ಪ್ರತಿಭಟಿಸಬೇಕು, ಯಾವ ರೀತಿಯಲ್ಲಿ ಅರ್ಥೈಸ್ಕೋಬೇಕು, ಯಾವ ರೀತಿಯಲ್ಲಿ ಇದನ್ನು ಅರ್ಗಿಸ್ಕೊಳ್ಬೇಕು ಹೇಳಿ? ಈ ದೇಶದ ಮೂಲ ಸಂಸ್ಕೃತಿ ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ. ನಮ್ಮ ದೇಗುಲಗಳು, ನಮ್ಮ ಶಕ್ತಿಪೀಠಗಳು, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಿರಂತರವಾಗಿ ಪುಡಿಗಟ್ಟಿದ್ರು ಒಂಬೈನೂರು ವರ್ಷಗಳ ಕಾಲ ಮಹಮ್ಮದಿಯರು. ಎಲ್ಲೆಲ್ಲಿ ದೇವಸ್ಥಾನ ಇದೆಯೋ, ಎಲ್ಲೆಲ್ಲಿ ನಮ್ಮ ಆತ್ಮ ಇದೆಯೋ, ಎಲ್ಲೆಲ್ಲಿ ನಮ್ಮ ಶ್ರದ್ಧಾ ಕೇಂದ್ರ ಇದೆಯೋ ಅಲ್ಲಲ್ಲಿ ಮಸೀದಿಯನ್ನು ಕಟ್ಟಿ ನಮ್ಗೆ ಇವತ್ತಿಗೂ ಅದನ್ನು ವಿವಾದಾತ್ಮಕಗೊಳಿಸಿದ್ರು. ಆದರೂ ಸಂವಿಧಾನದ ಹೆಸರಿನಲ್ಲಿ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಾವು ಅದನ್ನು ಬಿಟ್ಟುಕೊಟ್ಟಿದ್ದೇವೆ, ಕೆಲವು ಸರಿ ಅದನ್ನು ಕ ಪಡ್ಕೊಂಡಿದ್ದೇವೆ, ಅಥವಾ ಅದನ್ನು ಇದ್ದ ಸ್ಥಿತಿಯಲ್ಲೇ ಒಪ್ಪಿಕೊಂಡಿದ್ದೇವೆ. ಇದು ಔದಾರ್ಯ ಅಲ್ವಾ? ಇದು ಪಾಕಿಸ್ತಾನದವನ್ನು ಡಿವೈಡ್ ಆಗುವಾಗ ಕೊಟ್ಟ ಆಸ್ತಿ ನಮ್ಮ ವಕ್ಫ್ ಬೋರ್ಡಿಯ ಪರಮಾಸ್ತಿ, ನಮ್ಮ ಧಾರ್ಮಿಕತೆಯ ಪ್ರಶ್ನೆ ಅಂತ ಹೇಳುವವರು ಪ್ರಾಚೀನ ಕಾಲದ ದೇಗುಲಗಳನ್ನು, ಪೀಠಗಳನ್ನು, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಸಾವಿರಾರು ವರ್ಷಗಳಿಂದ ನಾವು ಅದನ್ನು ಆರಾಧಿಸ್ತಾ ಬಂದಂಥ ಒಂದು ಸಾಂಸ್ಕೃತಿಕ ನೆಲೆಯನ್ನು ಇವರು ಬಂದು ಆಮೇಲೆ ಬಂದಂಥವರು ಒಡೆದು ಗಿಡ್ದು ಚೂರು ಮಾಡಿ ನಾಶ ಮಾಡಿಬಿಟ್ರಲ್ಲ. ಅದನ್ನಿವತ್ತು ಪ್ರಶ್ನಿಸಿದರೆ ಇತಿಹಾಸವನ್ನು ಇಟ್ಕೊಂಡು ವರ್ತಮಾನವನ್ನು ಯಾಕೆ ಹಾಳು ಮಾಡ್ತೀರಿ ಅಂತ ಬಹಳ ದೊಡ್ಡ ಜ್ಞಾನಿಗಳ ಥರ ಮಾತಾಡ್ತಿರಲ್ಲ. ಹಾಗಾದರೆ ನಾವು ಯಾವ ರೀತಿಯಲ್ಲಿ ಅದನ್ನು ಅರ್ಥೈಸ್ಕೋಬೇಕು? ಯಾವ ರೀತಿಯಲ್ಲಿ ನಮ್ಮ ಅದು ನಮ್ಮ ಹಕ್ಕಿನ ಜಾಗ, ನಾವು ಮೂಲ ನಾಗರಿಕರು, ಮೂಲ ಅದನ್ನು ಆಚರಣೆ ಮಾಡ್ತಾ ಇದ್ದವ್ರು ನಾವು, ಕಟ್ಟಿದವರು ನಾವು, ನಾವು ಮೂಲ ನಿವಾಸಿಗಳು ಅನ್ನುವ ನೆಲೆಯಲ್ಲಿ ತಾನೇ ರಾಮ ಮಂದಿರ, ಕೃಷ್ಣ ಮಂದಿರ, ಇನ್ನೊಂದು ಮಗದೊಂದು ನಮಗೂ ನಮ್ಮ ಶ್ರದ್ಧಾ ಕೇಂದ್ರ ನಮಗೆ ಬೇಕು ಅಂತ ಹೋರಾಟ ಮಾಡ್ತಾ ಇರೋದು. ನೀವು ರಾ ನಾಳೆ ರಾಮ ಮಂದಿರವನ್ನು ಅಥವಾ ಮಥುರಾವನ್ನು ಎಲ್ಲವನ್ನು ಅದು ಸರ್ವರ ಆಸ್ತಿ, ಹಿಂದೂಗಳ ಆಸ್ತಿ ಅಲ್ಲ ಅಂತ ನೀವು ಹೇಳ್ಬಿಟ್ರೆ ಹೆಂಗಾಗುತ್ತದು? ಯಾವ ತರ್ಕ?
ಇದು ಹಿಂದೂಗಳ ಶ್ರದ್ಧೆ, ಭಕ್ತಿ ಮತ್ತು ಶ್ರದ್ಧಾ ಕೇಂದ್ರಕ್ಕೆ ಡಿ ಕೆ ಶಿಯವರ ಈ ಮಾತು ಬಹಳ ದೊಡ್ಡ ಒಂದು ಪಂಥಾಹ್ವಾನ ಮತ್ತು ಬಹಳ ದೊಡ್ಡ ಗುರಿಯಾಗಿಸಿದಂಥ ಮಾತು. ಇದರ ಪರಿಣಾಮ ಯಾವ ಮಟ್ಟದಲ್ಲಿ ಮುಂದೆ ಪ್ರತಿಕ್ರಿಯಾತ್ಮಕವಾಗಿ ಹುಟ್ಟುಕೊಳ್ಳುತ್ತದೆ ಅನ್ನೋದರ ಒಂದು ಭಯವೂ ನನಗಿದೆ, ನಿರೀಕ್ಷೆಯೂ ಇದೆ. ಇದು ತಪ್ಪು. ಅವರವರ ಶ್ರದ್ಧಾ ಕೇಂದ್ರಗಳನ್ನು, ಅವರವರ ಭಕ್ತಿಯ ನೆಲೆಗಳನ್ನು, ಅವರವರ ಸಾಂಪ್ರದಾಯಿಕವಾದಂಥ ಒಂದು ಪಾವಿತ್ರ್ಯವಾದಂಥ ಆಚರಣಾ ಆರಾಧನಾ ನೆಲೆಗಳನ್ನು ದಯವಿಟ್ಟು ನಿಮ್ಮ ರಾಜಕೀಯಕ್ಕೆ ಬಳಸಬೇಡಿ. ಅದನ್ನು ಮಸೀದಿಗಿರ್ಬೋದು, ಚರ್ಚ್ಗಿರ್ಬೋದು, ದೇಗುಲಗಳಕ್ಕಿರ್ಬೋದು, ಅವರವರ ನೆಲೆಗಳನ್ನು ಅವರವರಿಗೆ ಬಿಟ್ಟು ಉಳಿದ ಎಲ್ಲ ವಿಷಯಗಳಲ್ಲೂ ನಾವು ಬಹುಸಂಸ್ಕೃತಿಯಲ್ಲಿ ಏಕಸಂಸ್ಕೃತಿ ಅಂತ ಬದುಕೋಣ, ಏನೂ ಸಮಸ್ಯೆ ಇಲ್ಲ. ಆದರೆ ಬಾನು ಮುಷ್ತಾಕ್ರಂಥ ಒಬ್ಬ ಹಿರಿಯ ಮತ್ತು ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಪಡೆದಂಥ ಕನ್ನಡದ ಮಾನ್ಯ ಲೇಖಕಿಯನ್ನು ನೀವು ಚಾಮುಂಡಿ ಬೆಟ್ಟಕ್ಕೆ ತೆಗೆದುಕೊಂಡು ಹೋಗಿ ಚಾಮುಂಡಿ ದೇವರಿ ಚಾಮುಂಡಿ ದೇವತೆಗೂ ಅಲ್ಲಿಯ ಸಂಪ್ರದಾಯಕ್ಕೂ ಅಲ್ಲಿಯ ಆರಾಧನೆಗೂ ಅಲ್ಲಿಯ ಪಾವಿತ್ರತೆಗೂ ಅಲ್ಲಿ ಒಂದು ಕಳಂಕ ತರುವಂಥ ಕೆಲಸ ಏನಾದರೂ ಆದರೆ ಅದು ಹಿಂದೂಗಳ ಮನಸ್ಸಿಗೆ ಬಹಳ ಘಾಸಿಯಾಗತ್ತೆ. ನೀವು ಇವತ್ತು ಆಡಳಿತದಲ್ಲಿದ್ದೀರಿ ಅನ್ನುವ ಕಾರಣಕ್ಕಾಗಿ ನಮ್ಮ ಬಾಯಲ್ಲೆಲ್ಲ ಮುಚ್ಚಬಹುದು, ಆದರೆ ನೀವು ಒಬ್ಬ ಹಿಂದುವಾಗಿ, ನೀವು ಒಬ್ಬ ಹಿಂದೂ ಆರಾಧಕರಾಗಿ ಇದನ್ನು ಯೋಚನೆ ಮಾಡಿದರೆ ಅದು ಎಂಥ ಘಾಸಿಗೊಳಿಸುವಂಥ ಒಂದು ಪ್ರಶ್ನೆ ಮತ್ತು ಆಯಾಮ ಅನ್ನೋದು ನಿಮಗೆ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ.